ಲೋಕಸಭಾ ಚುನಾವಣೆ ಯಶಸ್ವಿಗೊಳಿಸಲು ಅಧಿಕಾರಿಗಳು ಸನ್ನದ್ಧರಾಗಿ, ಅಕ್ರಮಗಳ ನಡೆದಲ್ಲಿ ಅಧಿಕಾರಿಗಳೇ ಹೊಣೆ: ಚುನಾವಣಾ ಅಧಿಕಾರಿ ಆನಂದ್ ಎಚ್ಚರಿಕೆ. ಲೋಕಸಭಾ ಚುನಾವಣೆಗೆ ಚುನಾವಣಾ ಆಯೋಗವು ಆದೇಶ ಹೊರಡಿಸಿದ್ದು, ನೀತಿ ಸಂಹಿತೆ ಜಾರಿಯಲ್ಲಿದೆ. ಚುನಾವಣೆಗಾಗಿ ನೇಮಕಗೊಂಡ ಅಧಿಕಾರಿಗಳು ಯಾವುದೇ ಲೋಪದೋಷಗಳು ಆಗದಂತೆ ಕರ್ತವ್ಯ ನಿರ್ವಹಿಸಬೇಕು ಎಂದು ಚುನಾವಣಾ ಅಧಿಕಾರಿ ಆನಂದ್ ಸೂಚನೆ ನೀಡಿದರು. ಇವರು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದ ಅವರು, ಚುನಾವಣೆಗಳು ಪಾರದರ್ಶಕವಾಗಿ ನಡೆಯಲು ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸಹಕಾರ ಮುಖ್ಯವಾಗಿರುತ್ತದೆ. ಈಗಾಗಲೇ ತಾಲೂಕಿನ ಗಡಿ ಭಾಗಗಳಲ್ಲಿ 6 ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಲಾಗಿದ್ದು, ವಾಹನ ತಪಾಸಣೆಯನ್ನ ನಡೆಸಲಾಗುತ್ತಿದೆ. ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವಾಹನಗಳನ್ನು ತಪಾಸಣೆ ನಡೆಸುವಾಗ ವಾಹನ ಚಾಲಕರೊಂದಿಗೆ ಸೌಜನ್ಯತೆಯಿಂದ ನಡೆದುಕೊಳ್ಳುವುದು ಅತ್ಯವಶ್ಯಕ. ಕೆಲವು ಸಂದರ್ಭಗಳಲ್ಲಿ ಕುಟುಂಬ ಸದಸ್ಯರು ವಾಹನದಲ್ಲಿ ಇದ್ದಾಗ ಮನವರಿಕೆ ಮಾಡಿಕೊಟ್ಟು ವಾಹನಗಳನ್ನು ತಪಾಸಣೆ ಮಾಡಬೇಕು. ಯಾವುದೇ ಅನುಮಾನ ಬಂದಲ್ಲಿ ತಕ್ಷಣವೇ ಪೊಲೀಸ್ ಹಿರಿಯ ಅಧಿಕಾರಿಗಳನ್ನ ಸಂಪರ್ಕಿಸಬೇಕು ಎಂದು ಸಲಹೆ ನೀಡಿದರು. ಚುನಾವಣೆ ಕೆಲಸಕ್ಕೆ ನಿಯೋಜಿಸಿರುವ ಅಧಿಕಾರಿಗಳು ಲೋಪದೋಷ ಎಸಗಿದಲ್ಲಿ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವ ಅಧಿಕಾರವಿದೆ. ಆದ್ದರಿಂದ ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸಬೇಕಾಗಿರುವುದು ಪ್ರತಿಯೊಬ್ಬ ಅಧಿಕಾರಿಯ ಜವಾಬ್ದಾರಿಯಾಗಿದೆ. ಸಿಸಿಟಿವಿ ಕಣ್ಗಾವಲಿನಲ್ಲಿ ಎಲ್ಲ ಅಧಿಕಾರಿಗಳು ಒಳಪಟ್ಟಿರುವುದರಿಂದ ಜಿಲ್ಲಾಧಿಕಾರಿ ಸೇರಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳು ನಿಮ್ಮ ಮೇಲೆ ನಿಗಾ ಇಟ್ಟಿರುತ್ತಾರೆ. ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ನಾಗಪ್ಪನಹಳ್ಳಿ ಗೇಟ್ ಬಳಿ ಅಕ್ರಮಗಳು ನಡೆಯುತ್ತಿವೆ ಎಂದು ಪೊಲೀಸರ ವಿರುದ್ಧ ಆರೋಪಗಳು ಕೇಳಿಬಂದಿದ್ದವು. ಇದನ್ನ ಕಟ್ಟುನಿಟ್ಟಾಗಿ ಈ ಬಾರಿ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸುವಂತೆ ಪೊಲೀಸರಿಗೆ ಸೂಚಿಸಬೇಕು ಎಂದು ವೃತ್ತ ನಿರೀಕ್ಷಕ ಕೆ ಕುಮಾರ್ ಅವರಿಗೆ ಸೂಚನೆ ನೀಡಿದರು. ಚುನಾವಣಾ ಸಿಬ್ಬಂದಿಗಳು ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ನೀಡಬೇಕು. ಚೆಕ್ಪೋಸ್ಟ್ಗಳಲ್ಲಿ ನೀರು ಹಾಗೂ ನೆರಳಿನ ವ್ಯವಸ್ಥೆ, ವಾಹನ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗುವುದು. ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳು ತಮ್ಮ ಕರ್ತವ್ಯ ವೇಳೆ ಮುಗಿದ ನಂತರ ಆ ಜಾಗಕ್ಕೆ ಮತ್ತೊಬ್ಬ ಅಧಿಕಾರಿ ಬರುವವರೆಗೂ ಸ್ಥಳ ಬದಲಾವಣೆ ಮಾಡುವಂತಿಲ್ಲ. ಪೊಲೀಸ್ ಸಿಬ್ಬಂದಿಗೆ 8 ಗಂಟೆ ಕೆಲಸವನ್ನ ನಿಯೋಜಿಸಲು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಹಲವು ಬಾರಿ ಹೆಚ್ಚಿನ ಕಾರ್ಯ ಒತ್ತಡದಿಂದ ಪೊಲೀಸ್ ಸಿಬ್ಬಂದಿ ಚೆಕ್ಪೋಸ್ಟ್ಗಳಲ್ಲಿ ಕರ್ತವ್ಯ ನಿರ್ವಹಿಸುವಲ್ಲಿ ವಿಫಲವಾಗುತ್ತಿದ್ದಾರೆ ಎಂದು ದೂರುಗಳು ಬಂದಿವೆ. ಈಗಾಗಲೇ ಈ ಬಗ್ಗೆ ಪೊಲೀಸ್ ಅಧೀಕ್ಷಕರಿಗೆ ತಿಳಿಸಿದ್ದು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಚುನಾವಣೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ಸಹಕಾರದಿಂದ ಮಾತ್ರ ಅಕ್ರಮಗಳನ್ನು ತಡೆಗಟ್ಟಲು ಸಾಧ್ಯ. ಒಬ್ಬರ ಮೇಲೆ ಒಬ್ಬರು ದೂಷಿಸಿಕೊಳ್ಳಬಾರದು. ಇದೇ ವೇಳೆ ಎಚ್ಚರಿಕೆ ನೀಡಿದರು. ಅಬಕಾರಿ ಇಲಾಖೆಗೆ ಶಭಾಷಗಿರಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಪ್ರಕರಣಗಳನ್ನು ದಾಖಲಿಸಿ ಅಬಕಾರಿ ಇಲಾಖೆ ಸಿಬ್ಬಂದಿ ಉತ್ತಮ ಕಾರ್ಯನಿರ್ವಹಿಸಿದ್ದಾರೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿಯೂ ಸಹ ಅಬಕಾರಿ ಇಲಾಖೆಯಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುವ ಭರವಸೆ ಇದ್ದು, ಅಧಿಕಾರಿಗಳು ಅಕ್ರಮ ಮದ್ಯ ಮಾರಾಟ ಹಾಗೂ ಸಾಗಾಟದ ಬಗ್ಗೆ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸಿ ಲೋಕಸಭಾ ಚುನಾವಣೆಯನ್ನ ತಾಲೂಕಿನಲ್ಲಿ ಯಶಸ್ವಿಗೊಳಿಸಲು ಕಾರ್ಯಪ್ರವೃತ್ತರಾಗೋಣ ಎಂದು ತಿಳಿಸಿದರು. ಪೊಲೀಸ್ ವೃತ್ತ ನಿರೀಕ್ಷಕ ಕೆ ಕುಮಾರ್ ಮಾತನಾಡಿ, ಲೋಕಸಭಾ ಚುನಾವಣೆಗಾಗಿ ಪೊಲೀಸ್ ಸಿಬ್ಬಂದಿಯನ್ನ ಈಗಾಗಲೇ ಕರ್ತವ್ಯಕ್ಕೆ ನಿಯೋಜಿಸಲಾಗಿದ್ದು, ಚೆಕ್ಪೋಸ್ಟ್ಗಳಲ್ಲಿ ಹದ್ದಿನ ಕಣ್ಣಿಡಲು ತಿಳಿಸಿದ್ದು, ಎಲ್ಲ ಸಹಕಾರವನ್ನ ನೀಡಲಾಗುವುದು. ಅಂದಾಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಚೆಕ್ಪೋಸ್ಟ್ಗಳಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದು, ಯಾವುದೇ ಅನುಮಾನ ಬಂದಲ್ಲಿ ಅಥವಾ ಪ್ರಕರಣಗಳನ್ನು ದಾಖಲಿಸುವ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಅಧಿಕಾರಿಗಳು ಪೊಲೀಸ್ ಇಲಾಖೆಯ ಸಂಪರ್ಕಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಸೇರಿದಂತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಕೆಲವರೆಲ್ಲ ರೆಕಾರ್ಡ್ಸ್ ಇಟ್ಕೊಂಡು ಹೋಗ್ತಿರ್ತಾರೆ, ಕೆಲವರು ಇಲ್ದೇ ಹೋಗ್ತಾ ಇರ್ಬೋದು. ಬಟ್ ಲಾಸ್ಟ್ ಎಲೆಕ್ಷನ್ನಲ್ಲಿ ಬೇರೆ ತಾಲೂಕಲ್ಲಿ, ನಮ್ಮ ತಾಲೂಕಲ್ಲೆಲ್ಲ ಬೇರೆ ತಾಲೂಕಲ್ಲೆಲ್ಲ ಗಲಾಟೆ ಆಗಿ ಅದು ವಿಡಿಯೋ ರೆಕಾರ್ಡಿಂಗು ಆಗಿತ್ತು. ನಾವೇನು ಚೆಕ್ ಪೋಸ್ಟಲ್ಲಿ CC camera ಇಟ್ಟಿರೋದು ಅದ್ರಲ್ಲಿ ರೆಕಾರ್ಡ್ ಆಗಿ ಕೊನೆಗೆ ಸಂಬಂಧಪಟ್ಟಂಥ ಅಧಿಕಾರಿ ಮೇಲೆ ಆ್ಯಕ್ಷನ್ ತಗೊಳ್ಳೋಂಥ ಪರಿಸ್ಥಿತಿ ಬಂದಿತ್ತು. ಸೊ ಹಾಗಾಗಿ ನೀವು ಅವರಿಗೆ ತಿಳಿಸ್ಬೇಕು, ಯಾವುದೇ ಒಂದು ಕಾರು ಅಥವಾ ಯಾವುದೇ ಒಂದು ವೆಹಿಕಲ್ ನಿಲ್ಲಿಸಿದಾಗ ನಮಗೆ ಭಾರತ ಚುನಾವಣಾ ಆಯೋಗದ ಪ್ರಕಾರ ಎಲೆಕ್ಷನ್ ಡ್ಯೂಟಿ ಹಾಕಿದ್ದಾರೆ, ನಮ್ಮ ಜೊತೆಗೆ ಸಹಕರಿಸ್ರಿ, ನಾವು ಸ್ವಲ್ಪ ನಿಮ್ಮ ಗಾಡಿ ಚೆಕ್ ಮಾಡಬೇಕು, ಸೈಡಿಗೆ ಹಾಕಿ, ಈ ರೀತಿ ಸೌಜನ್ಯವಾಗಿ ಮಾತಾಡಿದಂದರೆ ಅವರು ಕೋಆಪ್ರೇಟ್ ಮಾಡ್ತಾರೆ. ಕೋಆಪ್ರೇಟ್ ಮಾಡಿ ಅವರು ಎಲ್ಲ ಡಿಕ್ಕಿ ಓಪನ್ ಮಾಡ್ತಾರೆ, ನೀವು ಚೆಕ್ ಮಾಡಿ ಅದಕ್ಕೇನು ಅಬ್ಜೆಕ್ಷನ್ ಮಾಡೋದಿಲ್ಲ. ಸೊ ಅದರಲ್ಲಿ ನಿಮಗೆ ಐಡಿಯಾಸ್ ಇರಬೇಕು. ಯಾವುದಾದ್ರೂ ಒಂದು ಗಾಡಿ ಸ್ಟಾಪ್ ಮಾಡಿದರೆ ಆ ಡ್ರೈವರ್ ಆಗಲಿ ಅಥವಾ ಅವ್ರ ಜೊತೆಗಿರೋರಾಗಲಿ ಏನೋ ಸ್ವಲ್ಪ ಭಯ ಪಡ್ತಾ ಇದ್ದಾರೋ ಅಥವಾ ಇಲ್ವೋ, ಸ್ವಲ್ಪ ನೀವು ಸೈಕಾಲಜಿಕಲಿ ನೋಡಬೇಕು. ಆ ರೀತಿ ನೋಡಿದರೆ ಓ ಇದರಲ್ಲಿ ಏನೋ ಇದೆ ಅನ್ನೋದು ಗೊತ್ತಾಗುತ್ತೆ. ಈಗ ಫ್ಯಾಮಿಲೀಸ್ ಬಂದಾಗ ಸಣ್ಣ ಮಕ್ಕಳು ಇರ್ತಾರೆ, ಅವರೆಲ್ಲ ಇರ್ತಾರೆ. ಸೊ ಅವನ್ನೆಲ್ಲ ನೋಡ್ಬಿಟ್ಟು ಕೆರೆ ಎಲ್ಲೋ ಮದುವೆಗೆ ಹೋಗ್ತಾ ಇರ್ತಾರೆ, ಎಲ್ಲೋ ಫಂಕ್ಷನ್ಗೆ ಹೋಗ್ತಾ ಇರ್ತಾರೆ. ಸೊ ನೋಡ್ತಾ ಇರಬೇಕು, ನೀವು ಕಳಿಸ್ತಾ ಇರಬೇಕು, ನಿಮ್ಮಿಂದ ಅವರಿಗೆ ತೊಂದರೆ ಆಗಬಾರ್ದು. ಈಗೇನಾಗಿದೆ, ಎಲ್ಲ ಕಡೆಗೆ ನಾವು ನಂಬರ್ಸ್ ಕೊಟ್ಬಿಟ್ಟಿರ್ತೀವಿ, ಎಲೆಕ್ಷನ್ ಕಮಿಷನ್ದು ಅಥವಾ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಯಾರಿದ್ದಾರೆ, ತಾಲೂಕು ಮಟ್ಟದಲ್ಲಿ ಯಾರಿದ್ದಾರೆ, ನಿಮಗೆ ಆ ರೀತಿ ಏನೋ. ಅದರ ಜೊತೆಗೆ ಏನು ಹಿಂಗೆ ಹೇಳಿದಾರೆ ಬಿಡು, ಅದಕ್ಕೆ ಯಾಕೆ ನೋಡೋದಂತ ಒಂದು ಕಡೆ ಕುಂತು ಸುಮ್ಮನೆ ಎಲ್ಲ ನೀವು ಕೈ ಮಾಡಿ ಕಳಿಸ್ತಾ ಕುಂದ್ರೋದು ಅಲ್ಲ. ಏನು ಚೆಕ್ ಪೋಸ್ಟ್ ಇದೆ ನಮ್ಮದು, ಈ ಚೆಕ್ ಪೋಸ್ಟ್ನಾಗೆ ವೆಹಿಕಲ್ ಮೂವ್ಮೆಂಟ್ ಆಗಿ ಮುಂದೆ ಚಿತ್ರದುರ್ಗ ಚೆಕ್ ಪೋಸ್ಟಲ್ಲಿ ಅಥವಾ ಬೇರೆ ಚೆಕ್ ಪೋಸ್ಟಲ್ಲಿ ಗಾಡಿ ಹಿಡಿದು ಅದರಲ್ಲಿ ಏನಾದರೂ ಸಿಕ್ತು ಅಂತಂದರೆ ಇಲ್ಲಿ ನೀವು ಸರಿಯಾಗಿ ನೋಡಿಲ್ಲ ಅಂತ ಅರ್ಥ, ಹೌದಾ ಅಲ್ವಾ? ಸೊ ಅವಾಗ ಆ ಗಾಡಿ ಇಲ್ಲಿಂದ ಹೋಗಿದೆ ಅಂತ ಗೊತ್ತಾದರೆ ಈ ಸಂಬಂಧಪಟ್ಟಂಥ ಚೆಕ್ ಪೋಸ್ಟಲ್ಲಿ ಯಾರಿದ್ದಾರೆ ಡ್ಯೂಟಿ, ಸೊ ಅದರ ಮೇಲೆ ಎನ್ಕ್ವೈರಿ ಸ್ಟಾರ್ಟ್. ಚುನಾವಣೆಯಲ್ಲಿ ಆಗಿದೆ, ಬೇರೆ ಬೇರೆ ಚೆಕ್ ಪೋಸ್ಟಲ್ಲಿ ಬಂದು ದಾಟೋ ಕೊನೆಗೆ ಬೇರೆ ಯಾವುದೋ ಚೆಕ್ ಪೋಸ್ಟಲ್ಲಿ ಬೆಳ್ಳಿ ಆಭರಣಗಳು ಸಿಕ್ಕಿದ್ದಾವೆ, ಗೋಲ್ಡ್ ಆಭರಣಗಳು ಸಿಕ್ಕಿದ್ದಾವೆ, ಇವೆಲ್ಲವೂ ಸಿಗ್ತವೆ. ಹಾಗಾಗಿ ನೀವು ಸ್ವಲ್ಪ ಚೆಕ್ ಮಾಡಬೇಕಾದ್ರೆ ಕ್ಲೀನಾಗಿ, ಜನರಲಿ ಎಲ್ಲರೂ ನೋಡೋದು ಏನಂತ ತಕ್ಷಣ ಡಿಕ್ಕಿ ಹಾಕ್ತಾರೆ, ಮುಂದೆ ನೋಡ್ತಾರೆ ಅಷ್ಟೇ. ಬಟ್ ಈಗ ಭಾಳಷ್ಟು ಚಾಣಾಕ್ಷರಿದ್ದಾರೆ, ನೀವು ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಬರೀ ಡಿಕ್ಕಿನಲ್ಲಿ ಎಲ್ಲ ನೋಡ್ತಾರೆ ಬಿಡ ಅಂತ ಡಿಕ್ಕಿನಲ್ಲಿ ಇಡಲ್ಲ, ಇನ್ಯಾವುದೋ ಬೇರೆ ಕಡೆಗೆ ಇಟ್ಟಿರ್ತಾರೆ. ನಾವು ಸಹ ನಿಮಗೆ ಶೇರ್ ಮಾಡ್ತೇವೆ. ಶೇರ್ ಮಾಡಿದಾಗ ಅದನ್ನು ಭಾಳಷ್ಟು ರಿಗೋರಿಯಸ್ ಆಗಿ ಚೆಕ್ ಮಾಡಬೇಕಾಗ್ತದೆ. 2018 ಅಲ್ಲ, 2014 ಚುನಾವಣೆಯಲ್ಲಿ ನಮ್ಮಲ್ಲಿನೇ ಚೆಕ್ ಪೋಸ್ಟ್ ಬೇರೆ ಯಾವುದೋ ತಾಲೂಕಲ್ಲಿ ನೋಡಿದ್ರೆ ಚೆಕ್ ಪೋಸ್ಟಲ್ಲಿ ಏನಿಲ್ಲ ಅಂತ ಕಳಿಸ್ಬಿಟ್ಟಿದ್ವಿ. ಬಟ್ ಮುಂಬರ್ತಕ್ಕಂಥ ಬೇರೆ ಯಾವುದೋ ಶಿವಮೊಗ್ಗ ಚೆಕ್ ಪೋಸ್ಟಲ್ಲಿ ಅದು ಹಿಡಿದಾಗ ಅದರಲ್ಲಿ 3 crores seize ಆಗಿತ್ತು. ಆ ಸೈಡ್ ಏನು ಡೋರ್ಸ್ ಇದಾವಲ್ಲ, ಡೋರ್ದು ನಟ್ಟು ಬೋಲ್ಟ್ ಬಿಚ್ಚಿ ಒಳಗಡೆ ಜೋಡಿಸಿದ್ರು ಕ್ಲೀನಾಗಿ. ಏನೆಲ್ಲ ಉಪಯೋಗಿಸ್ತಾರೆ ನಿಮಗೆಲ್ಲ ಗೊತ್ತಿದೆ, more than 50,000 each person cannot carry ಅಂತಿದೆ. ಅಥವಾ ಈಗ 1 ಲಕ್ಷ 2 ಲಕ್ಷ ಕ್ಯಾರಿ ಮಾಡ್ಬೋದು, ಅಥವಾ 10 ಲಕ್ಷನೇ ಕ್ಯಾರಿ ಮಾಡಬಾರ್ದು. ದುಡ್ಡು ತಗೊಂಡು ಹೋಗ್ಬಾರ್ದು ಅಂತ ನಾವೇನು ಹೇಳಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ರೆಕಾರ್ಡ್ ಯಾವುದಾದ್ರೂ ಬ್ಯಾಂಕಲ್ಲಿ ಡ್ರಾ ಮಾಡಿದರೆ ಚೆಕ್ ಜೆರಾಕ್ಸ್ ಇರ್ಬೋದು, ಅಥವಾ ಅವರು ಏನಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಬೇರೆ ತಾಲೂಕಿಂದ ಈ ತಾಲೂಕಿಗೆ ಬರ್ತಾ ಇದ್ರೆ ಆ ತಾಲೂಕಲ್ಲಿ ಇರ್ತಕ್ಕಂಥ ARO ಆಗ್ಬೋದು, RO ಇಂದ ಪರ್ಮಿಷನ್ ತೊಗೊಂಡಿರ್ತಾರೆ. ಸೊ ನಾವು ಏನೋ ಗೋಲ್ಡ್ ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇದ್ವಿ, ಮದುವೆ ಇದೆ, ಅಥವಾ ಬಟ್ಟೆಗಳನ್ನ ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇದ್ವಿ, ಅಥವಾ ಖರೀದಿ ಮಾಡಿರ್ತಾರೆ, ಅದ್ರಲ್ಲಿ ಬಿಲ್ಸ್ ಇರ್ತದೆ. ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾರು ಟ್ರೇಡರ್ ಇದ್ದಾರೆ, ಯಾರು ಪರ್ಸನಲಿ ಖರೀದಿ ಮಾಡಿದ್ದಾರೆ ಅದೆಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕ್ಲಿಯರಾಗಿ ನೋಡಿ, ನಿಮಗೆ ಡೌಟ್ಸ್ ಕ್ಲಿಯರ್ ಆದಮೇಲೆ ಕಳಿಸ್ಕೊಡ್ಬೇಕು, ಬೇಗ ಬೇಗ ಕಳಿಸ್ಕೊಡ್ತಾ ಇರ್ಬೇಕು. ಸೊ ಎಲ್ಲಿ ಚೆಕ್ ಪೋಸ್ಟು, ಈಗ ಸಪೋಸ್ ನಮ್ಮದು national highway NH Bogalarahatti check post ಇದೆಯಲ್ಲ, ಬೊಗಳಹಟ್ಟಿ ಚೆಕ್ ಪೋಸ್ಟಲ್ಲಿ ನಿಮಗೆ ಅದನ್ನು ಯಾರಿದ್ದಾರೆ ಇಲ್ಲಿ ಬೊಗಳಹಟ್ಟಿ ಚೆಕ್ ಪೋಸ್ಟಲ್ಲಿ?